ಪಕ್ಕ ಇಲ್ಲಾಂದ್ರೆ ಅಷ್ಟೊಂದು ಅಷ್ಟೊಂದು ಎವಿಡೆನ್ಸ್ 302 302ಗೆ FIRಗೆ ಹೆಸರು ತರಬೇಕಂದ್ರೆ ಸುಮ್ಮನೆ ತರಲ್ಲ. ಇದು ಲೈಫ್ ಅಲ್ವಾ? ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು. ಏನ್ ಎಷ್ಟು ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು, ಬರೆ ಎಲ್ಲ ಹಾಕಿಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ, ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ. ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ. ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ ದರ್ಶನ್. ಎಲ್ಲ CC camera recording ಇದೆ. ಹಾ, ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ? ಇನ್ಫ್ಲುಯೆನ್ಸ್ಗಳು. ಹಾ, ಎಷ್ಟು ಇನ್ಫ್ಲುಯೆನ್ಸ್ಗಳು ಗೊತ್ತಾ? ಅವ್ನ ಅರೆಸ್ಟ್ ಮಾಡಬಾರ್ದು ಅಂದ್ಬಿಟ್ಟು. ಹೌದು ಹೌದು ಹೌದು. ಅಲ್ಲ, ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ, ಬಟ್ ಇನ್ಫ್ಲುಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು CP ಸಾಹೇಬರ್ಗೆ. CP ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು, ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು. ಯಾವುದಕ್ಕೂ ಯಾವುದಕ್ಕೂ ಜಗ್ಗಿಲ್ಲ, ಅದು ಎತ್ತಾಕೊಂಡ್ ಬಂದಿದೆ, ಹಾಕಿದೆ. ತುಂಬಾ ಸ್ಟ್ರಾಂಗ್. ಇನ್ನು ಇವತ್ತಿಂದ ಆಟ ಸ್ಟಾರ್ಟ್, 6 ದಿವಸ. ಇವತ್ತೇನೆಲ್ಲ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು, ಆಮೇಲೆ ಮಾಜರ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಹೌದು ಹೌದು. ಅಲ್ಲ, ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದಾರೆ ಬಸ್, ರಾಡಲ್ಲಿ ಹೊಡೆದು ಅದು ಹೊಡೆದು. ಏನ್ ಹಿಂಗ ಆ ಬೌನ್ಸರ್ಗಳು ಹೊಡಿಯಾಟ್ಗಳು ತಡಿಯಕ್ಕಾಗತ್ತಾ? ಆ ಚಿಕ್ಕ ಹುಡುಗ ನೋಡಿ, ಎಲ್ಲ ಕುಡಿಬಿಟ್ಟು ಬಂದು ಎಲ್ಲ ಮಾಡೋದು. ಹಾ, ಸುಮ್ಮನೆ ವಾರ್ ಮಾಡ್ಬಿಟ್ಟು ಎಲ್ಲ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ. ಕರೆದು ವಾರ್ ಮಾಡಿ ಅವನ ಮೇಲೆ ಹಾಕಿ. ಅರ್ಥ ಆಗಿಲ್ಲ ನನ್ಗೆ. ಎಲ್ರು ಬಸ್ ಬಂದ್ಬಿಟ್ಟು ದುಂಬಿ ದುಂಬಿ 13 ಜನ ಸೇರಿದಾರಲ್ಲ, ಒಬ್ರು ಇಬ್ರು ಅಂದ್ರೆ ಬರಲ್ಲ. ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ. ಅಂದ್ರೆ ಒಂದು ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್ ತಗೊಳಕ್ಕೆ. ಒಂದು ವರ್ಷ ಬೇಕು. 3 ತಿಂಗಳು 6 ತಿಂಗಳು ಬರಲ್ಲ. ಹಾ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಇವನು. ಸುಪ್ರೀಂ ಕೋರ್ಟ್ವರೆಗೂ ಬೇಲ್ ಸಿಗಲ್ಲ, ಅಲ್ಲಿ ಹೈಕೋರ್ಟ್ಗೂ ಸಿಗಲ್ಲ. ಬಸ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಷ್ಟು ಭೀಕರ ಆಗಿದೆ ಗೊತ್ತಾ? ಹೌದು ಹೌದು, ಎಷ್ಟು ಬ್ರೂಟಲ್ ಮಾಡ್ರು ಗೊತ್ತಾಯ್ತು. ಹಾ ಬಸ್ ಬಸ್ ಅವನು ರೂಡ್ ಬಾಸ್, ಅವ್ನು ತುಂಬಾ ರೂಡ್. ಅದು ಕುಡಿದು ಬಿಟ್ರಂತ ಅವ್ನು ಹಿಡಿಯೋಕೆ ಆಗಲ್ಲ, ಅವ್ನು ಕುಡಿದು ಬಿಟ್ರಂತ ಹಿಡಿಯೋಕೆ ಆಗಲ್ಲ, ಅಷ್ಟೊಂದು ರೂಡ್ ಅವನು. ಸುಮ್ಮನೆ ಹೋಗ್ಬಿಟ್ಟು ಹತ್ತಿರ ನೋಡ, ಅಲ್ಲಿ ಆ ಹುಡುಗಿಗೂ ಹೊಡೆದಿದ್ದಾನೆ ಅವನು, ಆ ಹುಡುಗಿಗೂ ಹೊಡೆದಿದ್ದಾನೆ, ಆ ಪವಿತ್ರ ಗೌಡಗೆ.
ಹೌದು, ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಟ್ ಆಗಿ RR hospital ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ. ಇವರು ನಾಲ್ಕು ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ದು ಅಂತ ಬಂದು ಓರಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ. ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಸ್ಟೇಷನ್ ಅಲ್ಲಿ, ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂದ್ಬಿಟ್ಟು ಒಬ್ಬ, ಇನ್ನೊಬ್ಬ ಹಂಗೆ ಅಂದ್ಬಿಟ್ಟು. ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ರನ್ನ ದೂರ ದೂರ ಕೂರ್ಸ ಮಾಡೋದು, ಒಬ್ಬರು ಒಂದು ರೂಮ್, ಒಬ್ಬರು ಒಂದು ರೂಮು. ಏನೋ ಅವ್ನು ಹಿಂಗೆ ಹೇಳ್ತಾನಲ್ಲ ಅಂದ್ಬಿಟ್ಟು ಇವನ ಹತ್ರ ಸುಮ್ಮನೆ ಕೇಳೋದು. ನಿಜ ಬಂದ್ಬಿಡ್ತದೆ ಸ್ಟೇಷನ್. ಯಾವತ್ತು ಸ್ಟೇಷನ್ ಮೆಟ್ಲೆಕ್ತಿದಂಗೆ ನಿಜ ಬಂದ್ಬಿಡ್ತದೆ. ಅವ್ರು ಏನ್ ತಿಳ್ಕೊಂಡ್ ಬಂದಿರ್ತಾರೆ ಎಲ್ಲ ಉಲ್ಟಾ ಆಗುತ್ತೆ ಇಮ್ಮಿಡಿಯೇಟ್ಲಿ. ಫಿಲಮ್ ಅಂದ್ರೆ ನಾ ಇನ್ನೇನ್ ಮಾಡ್ತೀರಾ? ಇನ್ ಎಷ್ಟು ದೂರ ಬಿಟ್ಟು ಎತ್ಕೊಂಡು ಹೋಗಕ್ಕಾಗ್ತೈತೆ? ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತೀರ ಮಕ್ಕಳು. ಆದ್ರೆ ಒಂದ್ ಲೈಫ್ ಅಲ್ವಾ ಬಸ್ ಇದು? 302 ತುಂಬಾ ಬ್ರೀಕಲ್ ಕೊಡಿಸ್ತಾರೆ. ಹೌದು. ಒಂದು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವನ ಕರೆದ್ಬಿಟ್ಟು ಸ್ಟೇಷನ್. ಬಸ್ ಯಾರು ಹಿಂಗಾದ್ರೂ ಹಾಕೊಂಡು ನಾವ್ ಯಾಕೆ ತಲೆ ಕೆಡ್ಸ್ಕೊಬೇಕು ಅಂತ ಸುಮ್ಮನೆ. ಹೌದು, ಚಂದನ್ ಶೆಟ್ಟಿ, ಹೌದು. ಬಸ್ ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಸ್, ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಸ್. ಟೈಮ್. ಹೌದು, ಏನಕ್ಕೆ ಮಾಡ್ಬೇಕು? ನೋಡಿದ್ವಾ ಸುಮ್ನೆ ಇದ್ವಾ ಅಷ್ಟೇ. ಹೌದು. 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 ನೋಡಿ, 550 ಕೋಟಿ ರೂಪಾಯಿ ಬಡ್ಜೆಟ್ ಫಿಲಮ್ ಓಡ್ತಾ ಇದೆ ಈ ಒಂದು ಅದ್ಯಾವುದೋ ಡೆವಿಲ್ ಅಂದ್ಬಿಟ್ಟು. 6 ತಿಂಗಳು ಹಿಂಗೆ. ನೀವು ಎಂತ CV Nagesh, CH Hanumantharayappa, MT Nanaiah, ಎಂತ ಲಾರ್ಡ್ ವಿಕೆಟ್ಸ್, ಟಾಬಿ ಸೆಬೆಸ್ಟಿಯನು ಎಲ್ಲ, ಎಂತ ಕಪಿಲ್ ಸಿಬಲ್ ಕರ್ಕೊಂಡು ನಿಮ್ಗೆ 6 ತಿಂಗಳು ಬೇಲ್ ಸಿಗಲ್ಲ. ಬಾಸ್. ಬೇರೆಯವರು ಬೇಲ್ಕೊಟ್ಬಿಟ್ರೆ ಬೇರೆಯವರು ಇದೇ ತರ ಮಾಡಲ್ವಾ? ದುಡ್ಡಿದೆ ಅಂದ್ಬಿಟ್ಟು. ಹೌದು. ಹೌದು. ಹೌದೌದು. ಅಲ್ಲ. ಅಲ್ಲ, ಸಲ್ಮಾನ್ ಖಾನ್ ಬೇಗ ಕಂಪ್ಲೇಂಟ್ ಮಾಡಿಲ್ಲ. ಅವ್ನ ಕಾರ್ ಆಕ್ಸಿಡೆಂಟ್ ಒಂದು ಒಂದು ಅದು ಅದು ಇನ್ನೊಂದು. ಅದು ಜಿಂಕೆ ಮರಿ, ಪ್ರಾಣಿ ಪ್ರಾಣಿ ಜಿಂಕೆ ಮರಿ ಇದು. ಜಿಂಕೆ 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 ಜಿಂಕೆನೆ ಅದೇ ಕೃಷ್ಣ ಮೃಗ, ಕೃಷ್ಣ ಮೃಗ, ಹೌದು. ಹೌದು, ಹೌದು, ಹೌದು. ಹೌದು. ಅದಕ್ಕೆ ಅದಕ್ಕೆ ಆ ಜಿಂಕೆನ್ ಸಾಯಿಸಿದಕ್ಕೆ ಅವ್ನಿಗೆ ಎಷ್ಟು ಹುಡುಕ್ತಾವ್ರ ಹುಡುಕ್ತಾವ್ರ ಗೊತ್ತಾ? ಅವ್ನು ಸಿಕ್ಬಿಟ್ರೆ ಮೊನ್ನೆ ಅವ್ನಿಗೆ ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ. ಅವನು ಎಷ್ಟೋ ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಬಿಟ್ಟ. ಎಲ್ಲ ಆಗುತ್ತೆ. ಇನ್ನೇನು ಬಸ್, ಎಲ್ಲಿದ್ಯಾ ಬಾಸ್? ಮನೇಲಿದ್ರಾ? ಹಾ. ಅಯ್ಯೋ, ನೆನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ. ಹ್ಮ್. ಇನ್ನೇನ್ ಬಸ್? ಅಯ್ಯೋ ಭಯಂಕರ. ಇಡೀ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸರು. ಇಡೀ ಬೆಂಗಳೂರಿಂದ ಬರ್ತಾರೆ. ಸಾಲಲ್ಲ, KSRP ತಗೊಂಡು ಅದು ಅದೆಲ್ಲ ಆಯ್ತು. ಪಕ್ಕ ಇಲ್ಲಾಂದ್ರೆ ಅಷ್ಟೊಂದು ಅಷ್ಟೊಂದು ಎವಿಡೆನ್ಸ್ 302 302ಗೆ FIRಗೆ ಹೆಸರು ತರಬೇಕಂದ್ರೆ ಸುಮ್ಮನೆ ತರಲ್ಲ. ಇದು ಲೈಫ್ ಅಲ್ವಾ? ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು. ಏನ್ ಎಷ್ಟು.
ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು, ಬರೆ ಎಲ್ಲ ಹಾಕಿಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ, ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ. ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ. ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ, ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ ದರ್ಶನ್. ಎಲ್ಲ CC camera recording ಇದೆ. ಹಾ, ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ, ಇನ್ಫ್ಲುಯೆನ್ಸ್ಗಳು. ಹಾ, ಎಷ್ಟು ಇನ್ಫ್ಲುಯೆನ್ಸ್ಗಳು ಗೊತ್ತಾ, ಅವ್ನ ಅರೆಸ್ಟ್ ಮಾಡಬಾರ್ದು ಅಂದ್ಬಿಟ್ಟು. ಹೌದು ಹೌದು. ಅಲ್ಲ, ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ, ಬಟ್ ಇನ್ಫ್ಲುಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು CP ಸಾಹೇಬರ್ಗನೆ. CP ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು, ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು. ಯಾವುದಕ್ಕೂ ಯಾವುದಕ್ಕೂ ಜಗ್ಗಿಲ್ಲ, ಅದು ಎತ್ತಾಕೊಂಡ್ ಬಂದಿದೆ, ಹಾಕಿದೆ. ತುಂಬಾ ಸ್ಟ್ರಾಂಗ್. ಇನ್ನು ಇವತ್ತಿಂದ ಆಟ ಸ್ಟಾರ್ಟ್, 6 ದಿವಸ. ಇವತ್ತನ್ನೆಲ್ಲ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು, ಆಮೇಲೆ ಮಾಜರ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಹೌದು ಹೌದು. ಅಲ್ಲ, ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದಾರೆ ಬಸ್, ರಾಡಲ್ಲಿ ಹೊಡೆದು ಅದು ಹೊಡೆದು. ಏನ್ ಹಿಂಗ ಆ ಬೌನ್ಸರ್ಗಳು ಹೊಡಿಯಾಟ್ಗಳು ತಡಿಯಕ್ಕಾಗತ್ತಾ? ಆ ಚಿಕ್ಕ ಹುಡುಗ ನೋಡಿ ಎಲ್ಲ ಕುಡಿಬಿಟ್ಟು ಬಂದು ಎಲ್ಲ ಮಾಡೋದು. ಹಾ, ಸುಮ್ನೆ ವಾರ್ ಮಾಡ್ಬಿಟ್ಟು ಎಲ್ಲ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ. ಕರೆದು ವಾರ್ ಮಾಡಿ ಅವನ ಮೇಲೆ ಹಾಕಿ. ಅರ್ಥ ಆಗಿಲ್ಲ ನನ್ಗೆ. ಎಲ್ರು ಬಸ್ ಬಂದ್ಬಿಟ್ಟು ದುಂಬಿ, ದುಂಬಿ 13 ಜನ ಸೇರಿದಾರಲ್ಲ, ಒಬ್ರು ಇಬ್ರು ಅಂದ್ರೆ ಬರಲ್ಲ, ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ. ಅಂದ್ರೆ ಒಂದು ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್ ತಗೊಳಕ್ಕೆ, ಒಂದು ವರ್ಷ ಬೇಕು. 3 ತಿಂಗಳು 6 ತಿಂಗಳು ಬರಲ್ಲ. ಹಾ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಇವನು. ಸುಪ್ರೀಂ ಕೋರ್ಟ್ವರೆಗೂ ಬೇಲ್ ಸಿಗಲ್ಲ, ಅಲ್ಲಿ ಹೈಕೋರ್ಟ್ಗೂ ಸಿಗಲ್ಲ. ಬಸ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಷ್ಟು ಭೀಕರ ಆಗಿದೆ ಗೊತ್ತಾ? ಹೌದು ಹೌದು, ಎಷ್ಟು ಬ್ಯೂಟಲ್ ಮಾಡ್ರು ಗೊತ್ತಾಯ್ತು. ಹಾ ಬಸ್ ಬಸ್ ಅವನು ರೂಡ್ ಬಾಸ್, ಅವ್ನು ತುಂಬಾ ರೂಡ್. ಅದು ಕುಡಿದು ಬಿಟ್ರಂತ ಅವ್ನು ಹಿಡಿಯಕ್ಕೆ ಆಗಲ್ಲ, ಅವ್ನು ಕುಡಿದು ಬಿಟ್ರಂತ ಹಿಡಿಯಕ್ಕೆ ಆಗಲ್ಲ, ಅಷ್ಟೊಂದು ರೂಡ್ ಅವನು. ಸುಮ್ಮನೆ ಹೋಗ್ಬಿಟ್ಟು ಹತ್ತಿರ ನೋಡ, ಅಲ್ಲಿ ಆ ಹುಡುಗಿಗೂ ಹೊಡೆದಿದ್ದಾನೆ ಅವನು, ಆ ಹುಡುಗಿಗೂ ಹೊಡೆದಿದ್ದಾನೆ, ಆ ಪವಿತ್ರ ಗೌಡಗೆ. ಹೌದು, ಪವಿತ್ರ ಗೌಡಗೆ ಹೊಡೆದು ಅವಳು ಹೋಗಿ ಅಡ್ಮಿಟ್ ಆಗಿ RR hospital ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ. ಇವರು 4 ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ದು ಬಂದು ಓವರಾಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ. ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಸ್ಟೇಷನ್ ಅಲ್ಲಿ, ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂದ್ಬಿಟ್ಟು, ಒಬ್ಬ ಇನ್ನೊಬ್ಬ ಹಂಗೆ ಅಂದ್ಬಿಟ್ಟು. ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ರನ್ನ ದೂರ ದೂರ ಕೂಡ್ಸ ಮಾಡೋದು, ಒಬ್ಬರು ಒಂದು ರೂಮ್, ಒಬ್ಬರು ಒಂದು ರೂಮು. ಏನೋ ಅವ್ನು ಹಿಂಗೆ ಹೇಳ್ತಾನಲ್ಲ ಅಂದ್ಬಿಟ್ಟು ಇವನ ಹತ್ರ ಸುಮ್ಮನೆ ಕೇಳೋದು. ನಿಜ ಬಂದ್ಬಿಡ್ತದೆ ಸ್ಟೇಷನ್. ಯಾವತ್ತು ಸ್ಟೇಷನ್ ಮೆಟ್ಲೆಕ್ತಿದಂಗೆ ನಿಜ ಬಂದ್ಬಿಡ್ತದೆ. ಅವ್ರು ಏನ್ ತಿಳ್ಕೊಂಡ್ ಬಂದಿರ್ತಾರೆ ಎಲ್ಲ ಉಲ್ಟಾ ಆಗುತ್ತೆ ಇಮ್ಮಿಡಿಯೇಟ್ಲಿ. ಫಿಲಮ್ ಅಂದ್ರೆ ನಾ ಇನ್ನೇನ್ ಮಾಡ್ತೀರಾ? ಇನ್ ಎಷ್ಟು ದೂರ ಬಿಟ್ಟು ಎತ್ಕೊಂಡು ಹೋಗಕ್ಕಾಗ್ತೈತೆ? ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತೀರಾ ಮಕ್ಕಳು. ಆದ್ರೆ ಒಂದು ಲೈಫ್ ಅಲ್ವಾ ಬಾಸ್ ಇದು? 302 ತುಂಬಾ ಬ್ರೀಕಲ್ ಕೊಡಿಸ್ತಾರೆ. ಹೌದು, ಒಂದು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವನ ಕರೆದ್ಬಿಟ್ಟು ಸ್ಟೇಷನ್. ಬಸ್ ಯಾರು ಹಿಂಗಾದ್ರೂ ಹಾಕೊಂಡು ನಾವ್ ಯಾಕೆ ತಲೆ ಕೆಡ್ಸ್ಕೊಬೇಕು ಅಂತ ಸುಮ್ಮನೆ. ಹೌದು, ಚಂದನ್ ಶೆಟ್ಟಿ, ಹೌದು. ಬಸ್ ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಾಸ್, ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಾಸ್. ಟೈಮ್. ಹೌದು, ಏನಕ್ಕೆ ಮಾಡ್ಬೇಕು? ನೋಡಿದ್ವಾ ಸುಮ್ಮನೆ ಇದ್ವಾ ಅಷ್ಟೇ. ಹೌದು ಹೌದು ಹೌದು. ನೋಡಿ, 550 ಕೋಟಿ ರೂಪಾಯಿ ಬಡ್ಜೆಟ್ ಫಿಲಮ್ ಓಡ್ತಾ ಇದೆ ಈ ಒಂದು, ಅದ್ಯಾವುದೋ ಡೆವಿಲ್ ಅಂದ್ಬಿಟ್ಟು. 6 ತಿಂಗಳು ಹಿಂಗೆ ನೀವು ಎಂತ CV Nagesh, C H Hanumantharayappa, MT Nanaiah, ಎಂತ ಲಾರ್ಡ್ ವಿಕೆಟ್ಸ್, ಟಾಬಿ ಸೆಬೆಸ್ಟಿಯನ್ ಎಲ್ಲ, ಎಂತ ಕಪಿಲ್ ಸಿಬಲ್ ಕರ್ಕೊಂಡು ನಿಮ್ಗೆ 6 ತಿಂಗಳು ಬೆಲ್ ಸಿಗಲ್ಲ ಬಾಸ್. ಬೇರೆಯವರು ಬೆಳ್ಕೊಟ್ಬಿಟ್ರೆ ಬೇರೆಯವರು ಇದೇ ತರ ಮಾಡಲ್ವಾ? ದುಡ್ಡಿದೆ ಅಂದ್ಬಿಟ್ಟು. ಹೌದು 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 ಹೌದು. ಅಲ್ಲ ಅಲ್ಲ, ಸಲ್ಮಾನ್ ಖಾನ್ ಬೇಗ ಕಂಪ್ಲೇಂಟ್ ಮಾಡಿಲ್ಲ. ಅವ್ನ ಕಾರ್ ಆಕ್ಸಿಡೆಂಟ್ ಒಂದು ಒಂದು ಅದು ಅದು ಇನ್ನೊಂದು ಅದು ಜಿಂಕೆ ಮರಿ, ಪ್ರಾಣಿ ಪ್ರಾಣಿ ಜಿಂಕೆ ಮರಿ ಇದು. ಜಿಂಕೆ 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 ಜಿಂಕೆನೆ ಅದೇ ಕೃಷ್ಣ ಮೃಗ, ಕೃಷ್ಣ ಮೃಗ. ಹೌದು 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 ಹೌದು. ಅದಕ್ಕೆ ಅದಕ್ಕೆ ಆ ಜಿಂಕೆನ್ ಸಾಯಿಸೋದಕ್ಕೆ ಅವ್ನಿಗೆ ಎಷ್ಟು ಹುಡುಕ್ತಾವ್ರ ಹುಡುಕ್ತಾವ್ರ ಗೊತ್ತಾ? ಅವ್ನು ಸಿಕ್ಬಿಟ್ರೆ ಮೊನ್ನೆ ಅವ್ನಿಗೆ ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ. ಅವನು ಎಷ್ಟೋ ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಬಿಟ್ಟ. ಎಲ್ಲ ಆಗುತ್ತೆ. ಇನ್ನೇನು ಬಸ್, ಎಲ್ಲಿದ್ಯಾ ಬಾಸ್? ಮನೇಲಿದ್ರಾ? ಹಾ. ಅಯ್ಯೋ, ನೆನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ. ಇನ್ನೇನು ಬಸ್? ಅಯ್ಯೋ ಭಯಂಕರ. ಇಡೀ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸರು. ಇಡೀ ಬೆಂಗಳೂರಿಂದ ಬರ್ತಾರೆ. ಸಾಲಲ್ಲ KSRP ತಗೊಂಡು ಅದು ಅದೆಲ್ಲ ಆಯ್ತು. Okay Ajay, thank you, bye, ಸಿಗೋಣ, bye bye, next next have next.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.